Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಏನು ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಂಪುನ ಅಂಗನವಾಡಿ ಕಳಿಸಿದ್ಮೇಲೆ ಅವನಿದ್ದಾಗ ನಾನು ಬೆಳಿಗ್ಗೆ ಬೆಳಗಿನ ಟೈಮ್ ಏನೆಲ್ಲ ಕೆಲಸ ಮಾಡ್ಕೋತೀನಿ, ಡಿಂಪು ಹೋದ್ಮೇಲೆ ಅಂಗನವಾಡಿಗೆ ಏನು ಕೆಲಸ ಮಾಡ್ತೀನಿ ಅನ್ನೋದಷ್ಟೇ ಇವತ್ತಿನ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ಫಸ್ಟ್ ಬರುತ್ತೆ. ಹಾಗಾಗಿ ನೀವೇ ಫಸ್ಟ್ ವಿಡಿಯೋನ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೂ ಕೂಡ, ಯಾವುದೇ ಸಪೋರ್ಟ್ ಇಲ್ಲದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಿನ್ನೆ ಅಪ್ಪಾಜಿ ಅಮ್ಮ ಬಂದಿದ್ದರು, ಬಾಗ್ನ ತಗೊಬಂದಿದ್ರು, ಬಾಗ್ನ ಕೊಟ್ಟು ಹೋದರು ಅವ್ರು. ನಿನ್ನೆ ನೆನ್ನೆ ವೀಡಿಯೋನ ಮಾಡಿಕೊಳ್ಳೇ ಇಲ್ಲ ನಾನು, ಸುಮ್ಮ ಅವ್ರ ಜೊತೆ ಮಾತಾಡಿಕೊಂಡು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ದು. ಹಾಗಾಗಿ ವೀಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಕೊಟ್ಟು ಹೋಗಿದೆ ನೋಡಿ, ಹಣ್ಣು ಹೂವು ಎಲ್ಲ ಎತ್ತಿಟ್ಟಿದ್ದೀನಿ. ಇನ್ನು ಮಿಕ್ಕಿದಂತಹ ಧಾನ್ಯಗಳನ್ನ ಮಾತ್ರ ಅಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಏನೇನೆಲ್ಲ ತಂದಿದ್ರು ಅಂತ ಆಮೇಲೆ ನೆಕ್ಸ್ಟ್ ತೋರಿಸ್ ಆಮೇಲೆ ತೋರಿಸ್ತೀನಂತೆ. ಈಗ ಡಿಂಪುಂಗೆ ಇವತ್ತು ರವೆ ದೋಸೆನ ಮಾಡಿಕೊಟ್ಟಿದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ಸಾಕತ್ತಾಗಿ ಬಂದಿದ್ದಾವೆ. ಡಿಂಪು ತಿನ್ ಬಂದಿಲ್ವಂತೆ, ಅದಕ್ಕೆ ಎರಡನೇ ದೋಸೆ ತಿಂತಿದ್ದಾನೆ ಅವನು.
ಬಂದಿಲ್ಲ. ಎಲ್ಲ ಕುಚ್ಚ ತಿನ್ನಲ್ಲ.
ಅವನೀಗ ತಿಂಡಿನ ತಿಂತಾ ಇದ್ದಾನೆ. ನಾನು ಹೋ ದೋಸೆನ ಹಾಕಿ ಹೋಗಿದ್ದೆ. ಆ ಕಡೆಯಿಂದ ಕ್ಯಾಪ್ಚರ್ ಮಾಡೋದ್ರೊಳಗಡೆ ಈ ಕಡೆ ಈ ರೀತಿ ಆಗಿ ಹೋಗ್ತಾನೆ. ಸ್ವಲ್ಪನೇ ಸ್ವಲ್ಪ ಕಲಿಸ್ಕೊಂಡಿದ್ದೆ, ಹಾಗಾಗಿ ಖಾಲಿ. ನಮ್ಮನೆಯವ್ರು ಇವತ್ತು ಮಾರ್ಕೆಟಿಗೆ ಹೋಗಿರೋದ್ರಿಂದ ನಾನು ಡಿಂಪು ಇಬ್ಬರೇ. ಸೊ ಈಗ ತಿಂಡಿನ ತಿಂದು ಡಿಂಪುನ ಕರ್ಕೊಂಡು ಹೋಗಿ ಅಂಗನವಾಡಿಗೆ ಬಿಟ್ಟು ಬರಬೇಕು. ಬೇಗನೆ ಬೆಂದ್ಬಿಡ್ತವೆ ಇವು ದೋಸೆ, ಹಾಗಾಗಿ ಇಲ್ಲೇ ನಿಂತು ನೋಡಿ ಬೇಯಿಸ್ಕೋಬೇಕು. ನಾವು ನಾರ್ಮಲ್ ದೋಸೆನೆಲ್ಲ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಹೋಗಿ ಬಂದು ತೆಗಿತೀವಲ್ಲ, ಆ ರೀತಿ ಎಲ್ಲ ಹಾಕಿ ತೆಗಿಯೋಕ್ಕಾಗಲ್ಲ. ಇದೊಂದು ಯಾಕೋ
ಏ ಸೋತು
ಚೆನ್ನಾಗಿದೆ.
ಕಾಯ್ತು ಸಂದ ಮಾ ತೋಡು ತುಂಬ ಕಾಸು ಮಾಡು.
ನಿನ್ನೆ ಅಪ್ಪಾಜಿ ಅಮ್ಮ ಕಾಯಿ ಕೊಡೋಕೆ ಬಂದಿದ್ರಲ್ವ, ಆವಾಗ ಜೋಳನ ತೊಗೊಬಂದಿದ್ರು. ಅವು ನೋಡಿ ಇಲ್ಲಿ ಫುಲ್ಲು ಎಳೇ ಜೋಳ, ಅವು ಸುಟ್ರೂ ಕೂಡ ಚೆನ್ನಾಗಲ್ಲ, ಬೇಯಿಸ್ಬೇಕಿತ್ತು ಕುಕ್ಕರಲ್ಲಿ. ನಿನ್ನೆ ನೈಟ್ ಬೇಯಿಸ್ಕೊಂಡು ತಿಂದಿದ್ದು, ಇವಾಗ ಸುಡೋಣ ಅಂಥೇಳಿ ತೆಗ್ದಿಟ್ಕೊಂಡಿದ್ದೀವಿ ಒಲೆ ಕಚ್ಕೊಂಡು. ಡಿಂಪು ನೋಡಿ ಬಂದಿದ್ದಾರೆ ಆಲ್ರೆಡಿ ಅಂಗನವಾಡಿಯಿಂದ. ನಾವು ಬೆಳಗ್ಗೆಯಿಂದ ನನ್ನ ಫ್ರೆಂಡ್ ಮನೇಲಿ ಟೈಮ್ ಪಾಸ್ ಮಾಡಿದೆ. ಅಂದರೆ ಅವ್ರ ಅಪ್ಪಾಜಿ ಬರ್ತೀನಿ ಬರ್ತೀನಿ ಅಂದರು ಅಂತೇಳಿ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. ಈಗ ಮೊದಲು ಸುಡ್ತೀನಿ, ಆಮೇಲೆ ಸ್ಟೋರಿನ ಹೇಳ್ತೀನಿ. ನಾನು ಇಲ್ಲಿ ಕಬ್ಬಣದ್ದು ಇಟ್ಕೊಂಡಿದ್ದೀನಿ ನೋಡಿ, ಇದರಲ್ಲಿ ಚುಚ್ಕೊಂಡು ಸುಡೋದು.
ಆ
ನೀನು ಸುಮ್ಮನೆ ಇಟ್ಕೊ, ನಾನು ಹೇಳ್ತೀನಿ.
ಏನಮ್ಮ ಇದು? ಮಮ್ಮಿ, ಏನಮ್ಮ ಇದು? ಕುದಿ ತಿನ್ನೋಣ.
ಹ್ಞೂ
ತುದಿಯ ತುದಿ ಹತ್ತಿದಿರಮ್ಮ ಓಯೋ ಅಮ್ಮ ಇಲ್ಲದು.
ಬೇಡ, ಕೈ ತೊಳ್ಕೊಂಡು ಅಂತ. ಇದು ನೆಕ್ಸ್ಟ್ ಡೇ ವೀಡಿಯೋ. ಇವತ್ತು ಪಲಾವ್ನ ಮಾಡಿದ್ದೆ. ನೆನ್ನೆ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ತಂದಿದ್ದರು ನಮ್ಮ ಮನೆಯವರು. ಹಾಗಾಗಿ ಪಲಾವ್ನ ಮಾಡಿಬಿಟ್ಟು ಬೆಣ್ಣೆ ಕಡಿಯೋದಿತ್ತು, ಕೆನೆನೆಲ್ಲ ಎತ್ತಿಡ್ತೀನಲ್ವ ಫ್ರಿಜ್ಗೆ, ಹಾಗಾಗಿ ಇವತ್ತಾದ್ರೂ ಕೂಡ ಮುಗಿಸ್ಕೊಬಿಡೋಣ, ಅದು ಜಾಸ್ತಿ ಬಾಕ್ಸ್ ಫುಲ್ ಆಗಿತ್ತು, ಹಾಗಾಗಿ ಬೆಣ್ಣೆನ ಕಡಿಯೋಕ್ಕೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಕೆನೆನ ಎತ್ತಿಡೋದ್ರಿಂದ ಈಸಿಯಾಗಿ ಬೇಗನೆ ಬೆಣ್ಣೆನ ತೆಗೆದುಬಿಡ್ಬೋದು. ನಾನಿಲ್ಲಿ ಆ ಕೆನೆನೆಲ್ಲ ನೈಟ್ ತೆಗೆದು ಆಚೆ ಕಡೆ ಇಟ್ಟಿರ್ತೀನಿ, ಯಾಕಂದರೆ ಫ್ರೀಝರ್ ಸೆಕ್ಷನಲ್ಲಿ ಇಡೋದ್ರಿಂದ ಫುಲ್ಲು ಐಸ್ ಆಗಿರುತ್ತೆ ಅಂತೇಳಿ ನೈಟ್ ತೆಗೆದಿಟ್ಬಿಟ್ಟು ಬೆಳಗ್ಗೆ ಬೆಣ್ಣೆನ ಮಿಕ್ಸಿ ಕೆನೆನ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿನ ಆನ್ ಮಾಡಿಕೊಂಡ್ರೆ ನೋಡಿ ಈ ರೀತಿಯಾಗಿ ಬೆಣ್ಣೆ ಬರುತ್ತೆ. ತುಂಬ ಈಸಿಯಾಗಿ ಬೆಣ್ಣೆನ ತಕ್ಕೊಬೋದು. ಹಾಗಾಗಿ ಈ ರೀತಿಯಾಗಿ ಮಾಡ್ಕೋತೀನಿ. ನಾನಿಲ್ಲಿ ಒಂದು ಹದಿನೈದು ದಿನದ ಕೆನೆನ ಸೇರಿಸಿಟ್ಟಿದ್ದೀನಿ.
ಚೆನ್ನಾಗಿ ಮಾಡಿ. ಬನ್ನಿ ಬೊಕ್ಕಲ್ ಬೆಣ್ಣೆ ಐತೆ, ಬೆಣ್ಣೆ ಐತೆ.
ಈಗೇನು ತಿನ್ನಬೇಕಿದು ನೀನು?
ಆ ಆ ಆ ಆ ಆ ಆ
ಚೆನ್ನಾಗೈತಾ? ಕಳ್ಳ ಕುಳ್ಳ ಖುಷಿಯಾಗಿ ತಿಂತಾನಲ್ವ ಡಿಂಪ ನನ್ನವನು. ನಾವು ರೆಗ್ಯುಲರಾಗಿ ತೊಗೊಳ್ಳೋ ಹಾಲಿಂದನೇ ಮನೇಲಿ ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೋಬೋದು ಅಂದರೆ ಯಾಕೆ ಮಾಡ್ಕೋಬಾರ್ದಲ್ವ? ಸ್ವಲ್ಪ ಪೇಷನ್ಸಿಂದ ಮಾಡಿಕೊಂಡ್ರೆ ಮನೇಲೇ ಬೆಣ್ಣೆ ತುಪ್ಪ ಎಲ್ಲ ಮನೆಗೆ ಆಗೋ ತಿಂಗಳಿಗಾಗೋವಷ್ಟು ನಾವು ರೆಡಿ ಮಾಡ್ಕೋಬೋದು. ಇದರಲ್ಲಿ ನನಗೆ ತಿಂಗಳಿಗಿಂತ ಜಾಸ್ತಿನೇ ಆಗುತ್ತೆ. ನೋಡ್ತಿದ್ದೀರಲ್ವ ಹದಿನೈದು ದಿನಕ್ಕೇ ಎಷ್ಟೊಂದು ಬೆಣ್ಣೆ ಬಂದಿದೆ ಅಂತೇಳಿ. ನಾನಿದನ್ನು ತುಪ್ಪ ಮಾಡ್ಕೊಳ್ಳಲ್ಲ, ಯಾಕಂದರೆ ತುಪ್ಪ ಆಲ್ರೆಡಿ ಇದೆ. ಹಾಗಾಗಿ ಹಂಗೇನೆ ಸ್ಟೋರ್ ಮಾಡಬೇಕು. ಹೇಗೆ ಯಾವ ರೀತಿಯಾಗಿ ಸ್ಟೋರ್ ಮಾಡ್ಬೋದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಪಾತ್ರೆ ಎಲ್ಲ ತೊಳೆಯೋವಿದ್ದು, ನೈಟು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಸ್ನಾನ ಮಾಡ್ಕೊಂಡು ಮಲ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅವರ ನಮ್ಮ ಮನೆಯವ್ರು ಕೂಡ ಬಂದರು. ಅವರು ತಿಂಡಿನ ಹಾಕ್ಕೊಂಡು ತಿನ್ನ ತಿಂತೀನಿ ಅಂತೇಳಿ ತಿಂಡಿ ತಿನ್ನೋಕೆ ಹೋದರು. ಅವ್ರು ಬೆಳಗ್ಗೆನೇ ಎದ್ದು ಹೊಲ್ದ ಹತ್ರ ಎಲ್ಲ ಹೋಗಿರ್ತಾರೆ.
ಮಾಡಿದ್ದು ಕೊಡ್ತೀರ ಮುಡಿ ಕಿಕ್ಕ ಅಮ್ಮ ಗೋಡೆಯಮ್ಮ
ಹ್ಞೂ
ಗೋಡೆಯಮ್ಮ ಗೊತ್ತಲ್ಲ
ಹ್ಞೂ ಹೊಡೆದೆ.
ಪೌಡ್ರ್ ಸುಮ್ಮನೆ ಕಲ ಸರ್.
ಹ್ಞೂ ಹ್ಞೂ
ದೋಸ್ ಸೋಸ್ ಹೆಂಗಿದೆ? ಅದು ಹೆಂಗಿದೆ?
ಇಲ್ಲ ಗಂಗಮ್ಮ ಚಲ್ಲು ಜಿಲ್ಲ.
ನನ್ನ ಯಾವುದೇ ಕಾರಣಕ್ಕೂ ನನ್ನಂಗಲ್ಲ. ನಿನ್ನೆ ಚಂದ್ರು ಅಣ್ಣ ಬೈಕ್ ತಗೊಬಂದರು. ನಮ್ಮದು ಬೈಕ್ ಸ್ವಲ್ಪ ರಿಪೇರಿ ಇದೆ, ಹಾಗಾಗಿ ಚಂದ್ರು ಅಣ್ಣ ಬಂದ ತಕ್ಷಣ ಕರ್ಕೊಂಡು ಹೊರಟರು. ಸ್ವಲ್ಪ ಲೇಟ್ ಆಗಿತ್ತು ಇವತ್ತು, ಹತ್ತು ಹೊತ್ತಾಗಿತ್ತು ಆಲ್ರೆಡಿ ಮನೆ ಹತ್ರನೇ. ಈಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡಿಂಪುನ ಅಂಗನವಾಡಿಗೆ ಕಳಿಸಿದ ಮೇಲೇ ಕಿಚನ್ ಎಲ್ಲ ಕ್ಲೀನ್ ಮಾಡೋದು. ಹಾಗೆ ನೈಟ್ ಕೂಡ ಏನು ಕೆಲಸ ಮಾಡಿಲ್ದಿರೋದ್ರಿಂದ ಮಾಡ್ಕೊಂಡೇ ಇರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಲ್ವಾ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಡಿಂಪು ಹೋದ ಡಿಂಪುಗೆ ಟೈಮಿಗೆ ಕರೆಕ್ಟಾಗಿದ್ದರೆ ತಿಂಡಿ ಎಲ್ಲ ಮಾಡಿಬಿಟ್ಟು ಕಸ ಎಲ್ಲ ತೆಗೆದು ಪೂಜೆ ಎಲ್ಲ ಮಾಡಿಸಿ ಕಳಿಸ್ತೀನಿ. ಇವತ್ತು ಪೂಜೆ ಮಾಡೋದಿಲ್ಲ ಇಲ್ಲದೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡು, ಇಲ್ಲಿ ಮಳೆ ಬಂದು ಮಳೆ ಬರ್ತಿದೆ ಅಲ್ವಾ, ಮಳೆ ಬಂದಾಗ ಯಾವಾಗಲೂ ನೀರು ನಿಂತ್ಬಿಟ್ಟು ಪೇಪರೆಲ್ಲ ಹಿಂಗಾಗಿದೆ. ಒಂದು ಸಲ ಚೇಂಜ್ ಮಾಡಿದ್ದೆ, ಮತ್ತೆ ಅದು ಯಾವಾಗ ನೀರು ನಿಂತವು ಅಂತಲೇ ಗೊತ್ತಾಗಲಿಲ್ಲ. ಆ ರೀತಿ ಆಗಿಬಿಟ್ಟು ಫುಲ್ಲು ಪೇಪರೆಲ್ಲ ಗಲೀಜಾಗಿದ್ದೆ ನೋಡಿದ್ರಲ್ವ, ಆ ರೀತಿಯಾಗಿ ಆಗಿತ್ತು. ಸೊ ಹಾಗಾಗಿ ಅದನ್ನು ತೆಗೆದು ನಮ್ಮ ಮನೆಯವರು ಅಲ್ಲಿ ಇಟ್ಕೋಬೇಡ, ಪಕ್ಕಕ್ಕೆ ಇಟ್ಕೋ, ಅಲ್ಲಾದರೆ ನೀರೇನು ಬರಲ್ಲ, ಅಲ್ಲಿ ಖಾಲಿನೇ ಬಿಟ್ಕೋ ಅಂತ ಹೇಳಿದ್ರು. ಅದನ್ನು ಚೇಂಜ್ ಮಾಡಿಕೊಂಡು ಇವಾಗ ಕಸನೆಲ್ಲ ತೆಗಿತಾ ಇದ್ದೀನಿ. ನಾನು ಎದ್ದಿದ್ದೇ ಲೇಟು ಅಂತ ಹೇಳಿದ್ನಲ್ವ, ಹಾಗಾಗಿ ಕಸ ಎಲ್ಲ ಏನೂ ತೆಗ್ದಿರಲಿಲ್ಲ. ಅದ್ರ ಜೊತೆ ಡಿಂಪು ಒಂಬತ್ತು ಗಂಟೆ ತನಕ ಮಲ್ಕೊಂಡಿರ್ತಾನೆ. ಒಂದೊಂದು ಒಂದೊಂದು ದಿನ, ಎಲ್ಲ ದಿನವೂ ಮಲಗಿರಲ್ಲ. ಹಾಗಾಗಿ ತಿಂಡಿ ಎಲ್ಲ ತಿನ್ನಿಸಿ ಅವನನ್ನು ಮನ ಅವನಿಗೆ ರೆಡಿ ಮಾಡಿ ಅವನಿಗೆ ತಿಂಡಿ ತಿನ್ನಿಸಿ ಅವನನ್ನು ಅಂಗನವಾಡಿಗೆ ಕಳಿಸಿ ಅದಾದಮೇಲೇ ಕಸನೆಲ್ಲ ತೆಗೆದು ರೆಡಿ ಮಾಡ್ಕೊಂಡಿದ್ದು ನಾನಿವತ್ತು. ಹಾಗೆ ಕಾಫಿ ಕುಡಿಯೋಕೆ ಕುಡಿಬೇಕು ಅನ್ನಿಸ್ತು, ಹಾಗಾಗಿ ಶುಂಠಿ ಕಾಫಿನ ಮಾಡ್ಕೊಂಡು ಕುಡಿತಾ ಕೂತಿದ್ದೀನಿ. ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಕಾಫಿನ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕಿಚನ್ ಕ್ಲೀನ್ ಮಾಡಿ ರೆಡಿ ಮಾಡ್ಕೋತೀನಿ. ಅಡುಗೆ ಕೂಡ ಸಾಂಬಾರು ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ನಿಧಾನಕ್ಕೆ ಮಾಡಿದ್ರಾಗುತ್ತೆ ಅಂತ ಸುಮ್ಮನೆ ಆಗಿ ಈಗ ಕೂದಲನ್ನ ಬಾಚ್ಕೋತಾ ಇದ್ದೀನಿ. ನನ್ನ ಕೂದಲು ಏನೇ ಬಾಚಿದ್ರೂ ರೆಡಿ ಆಗೋದಿಲ್ಲ, ತುಂಬ ಸಿಕ್ಕು ಅಂದರೆ ಸಿಕ್ಕಾಗ್ಬಿಟ್ಟೈತೆ.
ಪಂಚಮುಡಿ ಕೊಟ್ಟಿದ್ನಲ್ವಾ, ಅದು ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಗೊತ್ತಾಗುತ್ತಲ್ವಾ ಜಡೆ ನೋಡಿದ್ರೆ, ಹ್ಮ್ ಇಲ್ಲಿ ತನಕ ಕೂದಲು ಬೆಳೆದಿದೆ ಆಲ್ರೆಡಿ ಆಯ್ತಾ, ಗೊತ್ತಾಗುತ್ತೆ ನೋಡಿದ್ರೆ. ಇಲ್ಲಿ ಇಲ್ಲಿ ತನಕ ಕೂದಲು ಬೆಳೆದಿದೆ, ಹಾಗಾಗಿ ನೋಡಿ ಇಲ್ಲಿ ತನಕ ದಪ್ಪ ಇದೆ, ಇನ್ನು ಈ ಕಡೆ ತೆಳುವಾಗಿದೆ ಆಯ್ತಾ. ಅದು ಏನ್ ಸಿಕ್ಕಾಗ್ಬಿಟ್ಟು ಕೂದಲು ಕೂದಲು ತಗ್ಲಾಕೊಂಬಿಟ್ಟು ಸಖತ್ತು ಸಿಕ್ಕಾಗುತ್ತೆ ಬಿಡಿಸೋದ್ರೊಳಗಡೆ. ಬಾ ಗೊತ್ತಾಗುತ್ತೆ ನೋಡಿ, ಇಲ್ಲಿ ತನಕ ದಪ್ಪ ಬರುತ್ತೆ ಕೂದಲು, ಜಡೆ ಇಲ್ಲಿಂದ ತೆಳುವಾಗೋಗುತ್ತೆ. ಆ ರೀತಿ ಆಗ್ಬಿಟ್ಟು ಕೂದಲೆಲ್ಲ. ಆಮೇಲೆ ನೋಡಿ ನೋಡಿ ಹ್ಮ್ ಈ ಅಕ್ಕಿ ಕುಕ್ಕಗಳು ಬೇರೆ, ಏನೇ ನನ್ನ ಕೂದಲು ಬಾಚಿದ್ರು ತಲೆ ಸ್ನಾನ ಮಾಡಿದಾಗ ಆಹಾ ಪರಮಾನಂದ ಆ ರೀತಿಯಾಗಿ ಆಗುತ್ತೆ. ತುಂಬಾ ತುಂಬಾನೇ ತುಂಬಾನೇ ಇಂಥ ಕೂದಲು ಜಾಸ್ತಿ ಇರೋದ್ರಿಂದ ನಾನು ಏನೇ ಕೂದಲು ಬಾಚಿದ್ರು ಬಾಚಿದ್ದೀನಿ ಅಂತ ಅನ್ಸೋದೇ ಇಲ್ಲ, ಬೇಜಾರಾಗುತ್ತೆ. ಈಗ ಸೂಪರ್. ಆದ್ರೂ ನನ್ನ ಕೂದಲು ನಾನು ಹೇಳಿ ಮಾತೇ ಕೇಳಲ್ಲ, ಅದಕ್ಕೆ ನಾನು ಯಾವಾಗಲೂ ಆಯಿಲ್ ಅಪ್ಲೈ ಮಾಡಿಬಿಟ್ಬಿಡ್ತೀನಿ. ಇಷ್ಟೇ ನಾನು ಮಾಡೋದು. ಆಲ್ರೆಡಿ ಹನ್ನೆರಡು ಗಂಟೆ. ಸ್ವಲ್ಪ ಟಿವಿ ನೋಡ್ತೀನಿ ಆಯ್ತಾ, ಟಿವಿ ಸೌಂಡ್ ಇವಾಗ ಬರ್ತಿದೆ ಅನ್ಸುತ್ತೆ. ಸ್ವಲ್ಪ ಟಿವಿ ತಿಂಡಿ ಎಲ್ಲ ತಿಂದು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ದೆ ನಾನು. ನಮ್ಮ ಮನೆಯವ್ರು ಕಾಫಿ ಕುಡಿಯಲ್ಲ, ತಿಂದು ಕೊಡ್ಬೇಡ ಅಂತ ಬೈತಾರೆ. ಹಾಗಾಗಿ ನಾನು ಒಬ್ಬಳೇ ನಾನು ಇವತ್ತು ಶುಂಠಿ ಕಾಫಿನ ಮಾಡ್ಕೊಂಡು ಕುಡ್ದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಬೆಳಗ್ಗೆ ಇನ್ನೂ ಸಿಂಕಲ್ ಇದೆ, ಅವನು ಕೂಡ ಬೆಳಗಬೇಕಿತ್ತು. ಯಾಕೋ ಒಂಥರ ಬೇಜಾರು, ಹಾಗಾಗಿ ಕೂತ್ಕೊಂಡು ಇವತ್ತು ಅಷ್ಟು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೂತ್ಕೊಂಡು ಟಿವಿನ ನೋಡ್ತಾ ಇದ್ದೆ. ಇವಾಗ ಪಾತ್ರೆ ಎಲ್ಲ ಬೆಳಗ್ಗೆ ಆಲ್ರೆಡಿ ಹನ್ನೆರಡು ಆಗಿದೆ, ಮತ್ತೆ ಒಂದು ಎರಡು ಗಂಟೆಗೆಲ್ಲ ಊಟಕ್ಕೆ ಬರ್ತಾರೆ ನಮ್ಮನೆ. ಅಷ್ಟರೊಳಗಡೆ ಅಡುಗೆ ಮಾಡಬೇಕು, ಏನಿಲ್ಲ ಅನ್ನ ಸಾಂಬಾರು ಮಾಡೋದಷ್ಟೇ ಅಲ್ವಾ. ಸಾಂಬಾರು ಏನು ಮಾಡೋದು ಅನ್ನೋದೇ ಟೆನ್ಷನ್ ಆಗುತ್ತೆ. ನೋಡೋಣ, ಏನಾದರೂ ಸಾಂಬಾರನ್ನ ಮಾಡಿ ರೈಸ್ ಮಾಡಿದ್ರೆ ಆಯಿತು, ರೈಸ್ ಮಾಡಿ ಮುದ್ದೆ ಮಾಡಬೇಕು ಅಷ್ಟೇನೇ. ಬಟ್ಟೆ ಎಲ್ಲ ವಾಶ್ ಮಾಡೋದು ಅದ್ರ ಮೋಡಾಗಿರೋದ್ರಿಂದ ಬಟ್ಟೆ ಎಲ್ಲ ತೊಳೆಯಲ್ಲ, ಯಾಕಂದ್ರೆ ನಾನು ಇವಾಗ ಹುಷಾರಾಗಿರೋದ್ರಿಂದ ಬಿಸಿಲಿದ್ರೆ ಮಾತ್ರ ಬಟ್ಟೆ ಎಲ್ಲ ತೊಳೆಯೋದು. ಅಂದರೆ ಮಿಷಿನ್ ಹಾಕಲ್ಲ, ಮಿಷಿನ್ ಹಾಕೋದ್ರೆ ಆಗ್ತಿದೆ ಹ್ಯಾಂಡ್ ವಾಶ್ ಬಟ್ಟೆಗಳು, ಹಾಗಾಗಿ ಕೈ ತೊಳಿಬೇಕಿತ್ತು. ಆದರೆ ಮೋಡಾಗಿರೋದ್ರಿಂದ ತೊಳೆಯಲ್ಲ, ಅವನ್ನೆಲ್ಲ ಒಣಗ್ಸೋದ್ರಿಂದ ಆಮೇಲೆ ಶೀತದ ಕುತ್ಕೊಂಡು ತೊಳೆದ್ರೆ ಆಮೇಲೆ ಬೇರೆ ಬೈತಾರೆ, ಮತ್ತೆ ಹುಷಾರಿಲ್ಲ ಆದರೆ ಕಷ್ಟ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮಾಡ್ತಾ ಇದ್ದೀನಿ. Thank you, thank you for watching friends.